ಈ ಕಥೆಯಿಂದ ನಾವು ಅನುಸಂಧಾನ ಮಾಡಬೇಕಾಗಿರೋದು, ನನ್ನಿಂದಲೇ ಎಲ್ಲವೂ ನಡೆಯತ್ತೆ ಅನ್ನೋ ವಿಚಾರಗಳು ಬಂದಾಗ ನಾವು ಹೇಗಿರಬೇಕು? ಇವತ್ತು ಗಂಡಸರು ಯಾರಾದರೂ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ, ಯಾವುದೋ ಊರಿಗೆ ಹೋಗಬೇಕಾಗಿರುತ್ತೆ, ಅವಾಗ ಅವ್ರು ಅಂದ್ಕೊಳ್ತಾರೆ, ನಾನು ಇದ್ದೆ ಹೊರಗೆ ಹೋಗೋದು, ಅದು ತೊಗೊಂಬರೋದು, ಇದು ತೊಗೊಂಬರೋದು, ಎಲ್ಲ ಕೆಲಸ ಮಾಡಿಕೊಡ್ತಾ ಇದ್ದೆ, ಬರೀ ಹೆಣ್ಮಕ್ಳಿದ್ದಾರೆ, ಅವರಿಂದ ಏನು ಕೆಲಸ ಆಗುತ್ತೋ ಇಲ್ಲೋ, ಹೇಗಿರ್ತಾರೋ ಅಂತ. ಆದರೆ ವಿಚಿತ್ರ ಅಂದ್ರೆ ಒಂದು ದಿವಸ ಆದರೂ ಇವ್ರು ಮನೆಯಿಂದ ಹೊರಗೆ ಹೋಗ್ತಾರಲ್ಲ, ನಾವು ಆರಾಮಾಗಿರ್ಬೋದು ಅಂತ ಅವ್ರು ಅಂದ್ಕೊಳ್ತಾರೆ. ಅಂದ್ರೆ ನಾವು ಅಂದುಕೊಳ್ಳೋದು, ನಾವು ಇರದೇ ಇದ್ರೆ ಇವ್ರಿಗೇನಾಗತ್ತೋ ಇಲ್ಲೋ, ನನ್ನಿಂದನೇ ಎಲ್ಲವೂ ಅನ್ನೋ ವಿಚಾರಗಳಿರುತ್ತೆ. ಕೆಲವೊಂದ್ಸಲ ಹೆಣ್ಣು ಮಕ್ಕಳಿಗೂ ಬರುವಂಥದ್ದಿರುತ್ತೆ, ನಾನು ಬೇಯಿಸದೇ ಇದ್ದರೆ ನೀವು ತಂದಾಕೋದು ದೊಡ್ಡ ವಿಷಯನ, ಅದನ್ನು ಬೇಯಿಸ್ಬೇಕಲ್ಲ, ನಾನು ಅಡುಗೆ ಮಾಡಬೇಕಲ್ವ, ಮನೆ ಚೊಕ್ಕವಾಗಿಡಬೇಕು ಅಂತ. ಹಾಗಾದರೆ ಹೀಗೆ ಪರಸ್ಪರ ಮನುಷ್ಯರು ಅಂತಂದಾಗ ನಾವೇನು ಕೆಲಸ ಮಾಡ್ತಿದ್ದೀವೋ ನನ್ನಿಂದಲೇ ಎಲ್ಲವೂ ನಡೆಯುತ್ತೆ ಅನ್ನೋ ಭ್ರಮೆಯಲ್ಲಿ ನಾವು ಜೀವನ ನಡೆಸ್ತಾ ಇರ್ತೀವಿ ಪ್ರತಿಯೊಬ್ಬರದು. ಅದು ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ಯಾರೇ ಆಗಿರ್ಬೋದು. ಅಥವಾ ಮಕ್ಕಳು ಯಾರಾದ್ರೂ ಇದ್ದರೆ, ಇವತ್ತು ನಾವು ಎಲೆಗೋಮ ಮಾಡಲಿಲ್ಲ ಅಂದರೆ, ನಾವು ಕಸ ಗುಡಿಸ್ಲಿಲ್ಲ ಅಂದರೆ ನಿಮ್ಗೆ ಕಸ ಹಾಗೆ ಬಿದ್ದಿರುತ್ತೆ ಅಂತ ಅವ್ರು ಅನ್ಕೊಳ್ಳೋದು. ಒಬ್ಬ ಶಿಕ್ಷಕ, ನಾನು ನಿಮ್ಗೆ ಪಾಠ ಮಾಡದೇ ಇದ್ದರೆ ನೀವೆಲ್ಲಿ ಉದ್ಧಾರ ಆಗ್ತಿದ್ರಿ? ಸ್ಟೂಡೆಂಟ್ಸ್ಗಳು ಅಂದ್ರೆ ವಿದ್ಯಾರ್ಥಿಗಳು ಅನ್ಕೊಳ್ತಾರೆ, ನಾವು ವಿದ್ಯಾರ್ಥಿಗಳೇ ಇಲ್ಲ ಅಂದ್ರೆ ನೀವು ಯಾರಿಗೆ ಪಾಠ ಮಾಡುತ್ತೆ? ಹೀಗೆ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ನಾನಿದ್ರೆ ಆಗತ್ತೆ, ನಾನಿದ್ರೆ ಆಗತ್ತೆ ಅನ್ನೋ ಈ ಅಹಂಕಾರ ಇದೆಯಲ್ಲ, ಈ ಅಹಂಕಾರ ಇರುವಲ್ಲಿಯ ತನಕ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಹೊರತಾಗಿ ಅವನಿಂದ ನಾವು ಶಿಕ್ಷೆಗೆ ಒಳಗಾಗಬೇಕಾಗತ್ತೆ. ಹಾಗಾದ್ರೆ ನಮಗೆ ಶಿಕ್ಷೆ ಆಗಲಿಕ್ಕೆ ಕಾರಣ ಇದು ಒಂದು ಕೂಡ, ನಮಗೆ ಕಷ್ಟಗಳು ಬರಲಿಕ್ಕೆ ಕಾರಣ ಇದು ಒಂದು. ನಮ್ಮಲ್ಲಿ ಇಲ್ಲದೆ ಇರೋದನ್ನು ನಮ್ಮಿಂದನೇ ಎಲ್ಲವೂ ನಡೆಯುತ್ತೆ, ನಾವು ಇಲ್ಲದೇ ಇದ್ರೆ ಯಾರಿಗೂ ಏನು ಆಗೋದಿಲ್ಲ ಅನ್ನೋ ಹಂತದಲ್ಲಿ ನಾವು ಜೀವನ ನಡೆಸ್ತೀವಲ್ಲ, ಅದರಿಂದ ನಮಗೆ ತುಂಬ ಅನರ್ಥಗಳಿವೆ, ಬಂಧನಕ್ಕೆ ಒಳಗಾಗಬೇಕಾಗತ್ತೆ. ನಮ್ಮದಲ್ಲಿ ಇರೋದು ಸಂಪತ್ತೇನಿದೆ ಎಲ್ಲವನ್ನೂ ನಾವು ಕಳೆದುಕೊಳ್ಬೇಕಾಗತ್ತೆ. ಅದಕ್ಕೆ ಯಾರು ಉದಾಹರಣೆ ಅಂದರೆ ಬಲಿಚಕ್ರವರ್ತಿ. ಇದನ್ನು ಯಾವಾಗ ನಾವು ದೂರ ಮಾಡ್ಕೊಳ್ತೀವಿ, ಎಲ್ಲವೂ ನನ್ನಿಂದ ನಡೆಯುವಂಥದ್ದಲ್ಲ, ನನ್ನಿಂದ ಆಗದೇ ಇರುವಂಥ ಎಷ್ಟೋ ಘಟನೆಗಳಿದೆ, ಇದನ್ನು ನಮಗೆ ಇದು ಮನವರಿಕೆಯಾದಾಗ ನಮಗೆ ದೇವರ ಮೇಲೆ ಭಕ್ತಿ ಬರುತ್ತೆ. ಹಾಗಾದರೆ ದೇವರು ಕಷ್ಟ ಯಾಕೆ ಕೊಡ್ತಾನೆ ಅಂದರೆ ಇದೂ ಒಂದು ಕಾರಣ. ನನ್ನಿಂದಲೇ ಎಲ್ಲವೂ ನಡೆಯೋದಲ್ಲ, ಎಲ್ಲ ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ ಅನ್ನುವ ಭಾವನೆ ನಮಗೆ ಬರಸಬೇಕು ಅನ್ನೋ ಕಾರಣಕ್ಕಾಗಿಯೂ ನಮಗೆ ಪರಮಾತ್ಮ ಕಷ್ಟಗಳನ್ನು ಕೊಡ್ತಾನೆ. ಆ ಕಷ್ಟ ಬಂದಾಗ ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆಗ ನಾವು ದೇವಸ್ಥಾನಗಳಿಗೆ ಸೇವೆ ಅಥವಾ ಪಾರಾಯಣ, ಪೂಜೆ, ಧರ್ಮ ಈ ಕಡೆ ನಾವು ನಮ್ಮ ಮನಸ್ಸು ಬರುತ್ತೆ. ಅಂದ್ರೆ ಆ ಮೂಲಕನಾದರೂ ನೀನು ಬರಬೇಕು, ಈ ದಾರಿಗೆ ಬರಬೇಕು ಅನ್ನೋದು ದೇವರ ಸಂಕಲ್ಪ. ಇವತ್ತು ಚಿಕ್ಕ ಮಕ್ಕಳು ಆ ಕಡೆ ಹೋಗಬೇಡ ಅಂತ ನಾಲ್ಕೈದು ಸಲ ಹೇಳಿದಾಗಲೂ ಅಲ್ಲೇ ಹೋಗ್ತಾ ಇದ್ದಾರೆ ಅಂದರೆ ಅವನು ಹೊಡೆದು ಈ ಕಡೆ ಕರ್ಕೊಂಬರ್ತೀವಿ, ಅಳ್ತಾ ಇರ್ತಾರೆ ಮಗು.
ನಿನ್ನನ್ನು ಅಳಸಿ ಆದರೂ, ನಿನಗೆ ಪೆಟ್ಟು ಕೊಟ್ಟಾದರೂ ನಿನ್ನನ್ನು ಈ ದಾರಿಗೆ ತರೋದು ನನ್ನ ಕರ್ತವ್ಯ ಅದು ಅಂತ ತಾಯಿ ಆ ಮಗುವನ್ನು ತನ್ನ ಕಡೆಗೆ ತಾನು ಕರೆದುಕೊಳ್ತಾಳಲ್ಲ, ಹಾಗೆ ದೇವರು ನಾವು ಎಷ್ಟು ಹೇಳಿದ್ರೂ ಕೇಳದೆ ಬೇರೆ ದಾರಿಗೆ ಹೋಗ್ತಾ ಇದ್ದೀವಿ ಅನ್ನುವಾಗ ಒಂದು ಪೆಟ್ಟು ಕೊಡ್ತಾನೆ, ಒಂದು ಕಷ್ಟವನ್ನು ಕೊಡ್ತಾನೆ. ಆ ಮೂಲಕ ಆದ್ರೆ ನೀ ಈ ಕಡೆ ಬಾ, ಹಾಗಾದ್ರೆ ನಿನಗೆ ಆ ಕಷ್ಟದಿಂದ ಪರಿಹಾರ ಮಾಡಬೇಕಲ್ವ, ಹಾಗಾದ್ರೆ ನೀನು ಬಾ ಇಲ್ಲಿಗೆ, ನಾನು ಪರಿಹಾರ ಮಾಡ್ತೀನಿ. ನಾನು ಒಳ್ಳೆ ಮಾತಲ್ಲಿ ಹೇಳದೆ ಕೇಳಲಿಲ್ಲ, ಎರಡು ಕೊಡಬೇಕಾಯ್ತು. ಈಗಲಾದ್ರೂ ನಿನಗೆ ಬುದ್ಧಿ ಬರಬೇಕು, ಇನ್ನೊಮ್ಮೆ ಆ ಕಡೆ ಹೋದರೆ ನಿನಗೆ ಮತ್ತೆ ಬೀಳತ್ತೆ ಅನ್ನೋದು ನಿನಗೆ ಮನವರಿಕೆಯಾಗಿದೆ ಅಂತಾದರೆ, ನಿನಗೆ ಸ್ವಲ್ಪ ಭಯ ಬಂದಿದೆ ಅಂತಾದರೆ ನೀನು ಸರಿಯಾದ ಕ್ರಮದಲ್ಲಿರ್ತೀಯ. ಈ ಭಯ ಇಲ್ಲ ಅಂತಾದರೆ ನೀನು ಲಂಗು ಲಗಾಮ್ ಇಲ್ಲದೆ ಎಲ್ಲಿ ಬೇಕಾದರೂ ಅಲ್ಲಿ ಸಂಚಾರ ಮಾಡ್ತೀಯ, ಅದಾಗಬಾರದು. ಈ ಕಾರಣಕ್ಕೋಸ್ಕರ ನಮಗೆ ಭಯ ಸ್ವಲ್ಪ ಬರೆಸಬೇಕು, ಯಾಕೆಂದರೆ ಸರಿಯಾದ ದಾರಿಯಲ್ಲಿ ನಾವಿರಬೇಕಲ್ವ. ಅದಕ್ಕೋಸ್ಕರ ದೇವರ ಕಷ್ಟ ಕೊಡ್ತಾನೆ. ಅದರಲ್ಲಿ ಈ ಕಡೆ ಬಂದು ನಾವು ಆ ತಾಯಿ ಹೇಳಿದಂತೆ ಕೇಳ್ತೀವಿ ಅಂತ ಆದಾಗ ನಮಗೆ ಮತ್ತೆ ಭಯ ಇಲ್ಲ. ಯಾರೇ ಬಂದು ಹೆದರಿಸಿದ್ರು ತಾಯಿ ರಕ್ಷಣೆಯಾಗಿ ನಿಲ್ತಾಳೆ. ಏನೇ ತೊಂದರೆಗಳು ಬಂದರೂ ತಾಯಿ ತಾನು ಮುಂದೆ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಹಾಗೆ ದೇವರು, ನಾವು ದೇವರ ಕಡೆಗೆ ಬಂದಿದ್ದೇವೆ, ಕಷ್ಟದಿಂದ ನೊಂದು ಇನ್ನು ನಮ್ಮ ಕೈಲಿಂದ ಆಗೋದಿಲ್ಲ, ನಂದೇನೂ ಇಲ್ಲ, ಎಲ್ಲವೂ ನಿಂದೆ ಅನ್ನೋ ರೀತಿಯಲ್ಲಿ ದೇವರ ಬಳಿಗೆ ಬಂದರೆ ತಾಯಿ ರಕ್ಷಣೆ ಮಾಡಿದಂತೆ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇದಕ್ಕೆ ಉದಾಹರಣೆ ಯಾರು ಅಂದರೆ ಬಲಿಚಕ್ರವರ್ತಿ. ಹಾಗಾದರೆ ಎಲ್ಲವೂ ನನ್ನಿಂದಲೇ ಅನ್ನುವ ಭಾವನೆಯಿಂದ ಯಾವುದೂ ನನ್ನಿಂದಲ್ಲ, ಎಲ್ಲವೂ ನಿನ್ನಿಂದಲೇ ಅನ್ನೋ ಮಟ್ಟಕ್ಕೆ ಭಾವನೆಗೆ ದೇವರು ತರ್ತಾನೆ. ಈ ತರಬೇಕಾದಾಗ ನಾವು ಎಲ್ಲವೂ ನನ್ನಿಂದಲೇ ಅನ್ನೋದು ಆ ಭಾವನೆ ಗಟ್ಟಿಯಾಗಿ ಇತ್ತು ಅಂತಾದರೆ ಅದನ್ನು ತುಂಡು ಮಾಡಲಿಕ್ಕೆ ನಾನಾ ರೀತಿಯ ಪ್ರಯತ್ನಗಳಿಂದ ಪರಮಾತ್ಮ ತಾನು ಮಾಡಿ ನಮ್ಮನ್ನು ಸರಿಯಾದ ದಾರಿಗೆ ತರ್ತಾನೆ. ಹಾಗಾದರೆ ಇಷ್ಟೂ ಅವಕಾಶ ಕೊಟ್ಟಿದ್ದಾನೆ. ನಾನು ಮೊದಲು ಹೇಗೋ ಇದ್ದೆ, ಎಲ್ಲವೂ ನನ್ನಿಂದಲೇ ಅನ್ನುವ ಮಟ್ಟದಲ್ಲಿ, ಅಹಂಕಾರದಲ್ಲಿ, ಯಾರೂ ನನಗೆ ಸಮರಾದವರು ಇಲ್ಲ ಅನ್ನುವ ಅಹಂಕಾರದಲ್ಲಿ ಮೆರೀತಾ ಇದ್ದ ನನಗೆ ವಾಸ್ತವಿಕವಾಗಿ ನಾವು ಇನ್ನೊಬ್ಬರ ಅಂಥ ವ್ಯಕ್ತಿಗಳಿಗೆ ನಾವು ಅವಕಾಶ ಕೊಡಲ್ಲ. ಹೌದಾ, ಎಲ್ಲ ನಿನ್ನಿಂದನೇ ಅಂತಿದ್ಯಲ್ಲ, ಮಾಡು, ನಾನೇನು ನಿನಗೆ ಮಾಡಲ್ಲ, ನೀನು ಮಾಡ್ಕೊಳ್ತೀಯಲ್ಲ ಮಾಡ್ಕೊ ಅನ್ನುವ ರೀತಿಯಲ್ಲಿ ನಾವು ಮಾತಾಡ್ತೀವಿ. ಆದರೆ ಒಂದು ವೇಳೆ ದೇವರೇನಾದರೂ ಹೀಗೆ ಅಂದುಬಿಟ್ರೆ, ಎಲ್ಲವೂ ನನ್ನಿಂದ ಅಂತಿದ್ಯಲ್ಲಪ್ಪ, ಹಾಗಾದ್ರೆ ನೀನೇ ಮಾಡ್ಕೊ ಅಂತೇನಾದರೂ ದೇವರಂದರೆ ಇವತ್ತು ನಮ್ಮ ಗತಿ ಏನು? ಈ ಕಷ್ಟ ಪರಿಹಾರ ಆಗೋದಾದರೂ ಹೇಗೆ? ಇದು ದೇವರ ಕರುಣೆ, ಇದು ದೇವರು ನಮಗೆ ಪ್ರತಿ ಹಂತದಲ್ಲೂ ಕೊಡುವಂತಹ ಅವಕಾಶ. ಹಾಗಾದರೆ ನಮ್ಮ ಮನಸ್ಸು ಪರಿವರ್ತನೆ ಆಗಿದೆ ಎಂದಾಗ ಎಷ್ಟು ಬೇಕಾದಷ್ಟು ಅವಕಾಶಗಳನ್ನು ದೇವರು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ. ಆದರೆ ಆ ಮನಃಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಹಾಗಾದರೆ ಈ ಬಲಿಚಕ್ರವರ್ತಿಯ ಕಥೆಯಿಂದ ನಾವು ಅನುಸಂಧಾನ ಮಾಡಬೇಕಾದ ವಿಚಾರ ಅಂದರೆ, ಎಲ್ಲವೂ ನನ್ನಿಂದಲೇ ಅನ್ನುವ ಅಹಂಕಾರವನ್ನು ಬಿಟ್ಟು ಎಲ್ಲವೂ ನಿನ್ನಿಂದಲೇ ಅನ್ನುವ ದಾಸಭಾವನೆ ಏನಿದೆ, ಭಕ್ತಿ ಭಾವನೆ ಏನಿದೆ, ಅಲ್ಲಿಗೆ ನಾವು ಬಂದು ನಿಲ್ಲಬೇಕು. ಅಂದಾಗ ನಮ್ಮನ್ನು ಯಾರೇ ತುಳಿಲಿ, ಸ್ವಯಂ ಪರಮಾತ್ಮನೇ ನಮ್ಮನ್ನು ಆ ಕೆಟ್ಟ ಕಾರಣಗಳಿಂದ ನಾವು ಕೆಳಗೆ ಬಿದ್ದಿದ್ರೂ ಕೂಡ ನಮ್ಮ ರಕ್ಷಣೆಯನ್ನು ತಾನು ಮಾಡ್ತಾನೆ. ಹಾಗಾದರೆ ಎಂಥ ಪರಿಸ್ಥಿತಿ ಇರಲಿ, ನಾವು ಕೆಳಗೆ ಬೀಳುವಂಥ ಪರಿಸ್ಥಿತಿ ಇದ್ದಾಗಲೂ ನಾವು ದೇವರಲ್ಲಿ ಭಕ್ತಿಯನ್ನು ಮಾಡ್ತೀವಿ ಅಂದರೆ ಅಲ್ಲೂ ರಕ್ಷಣೆಯನ್ನು ಮಾಡ್ತಾನೆ. ನಮಗೆ ಕಾವಲಾಗಿ ಪರಮಾತ್ಮ ಇರ್ತಾನೆ ಅನ್ನೋದಕ್ಕೆ ಬಲಿಚಕ್ರವರ್ತಿ ಸಾಕ್ಷಿ. ಈ ಒಂದು ಪ್ರಸಂಗದಿಂದ ನಾವು ಅದನ್ನು ಅರ್ಥ ಮಾಡಿಕೊಳ್ಳಬಹುದು ಅಂತ. ಭುವೋದಸ್ತಾತ್ ಬಲಿಸ್ಸಾಕ್ಷಿ ಯದ್ವಾರ್ ಯದ್ಯಾಪಿ ವರ್ತಸೆ, ಅವನ ಮನೆಯ ಬಾಗಿಲನ್ನ ಕಾಯ್ತಾ ಇದ್ದಾನೆ. ಇವತ್ತು ವಾಚ್ಮ್ಯಾನ್ಗಳು ಮನೆ ಕಾಯುವುದು ದೊಡ್ಡ ವಿಷಯ ಅಲ್ಲ. ಇಡೀ ಆ ಆಫೀಸಿನ ಯಜಮಾನ ಅವನು ಮನೆ ಬಾಗಿಲು ಕಾಯ್ತಾನೆ ಅಂದರೆ ಅದು ತುಂಬ ದೊಡ್ಡ ವಿಷಯ ಅದು. ಹಾಗೆ ಇಡೀ ಬ್ರಹ್ಮಾಂಡಕ್ಕೆ ಅಧಿಪತಿಯಾದ ಅನೇಕ ಕೋಟಿ ಬ್ರಹ್ಮಾಂಡ ನಾಯಕ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಕರೀತಾರೆ. ಅಂತಹ ಬ್ರಹ್ಮಾಂಡಗಳು ಎಷ್ಟು ಕಳೆದು ಹೋಗಿದೆಯೋ ಗೊತ್ತಿಲ್ಲ, ಮುಂದೆ ಎಷ್ಟು ಬರಲಿಕ್ಕಿದೆಯೋ ಗೊತ್ತಿಲ್ಲ. ಅಂತಹ ಎಲ್ಲ ಬ್ರಹ್ಮಾಂಡಗಳಿಗೂ ಅಧಿಪತಿಯಾಗಿರತಕ್ಕಂಥ ಪರಮಾತ್ಮ ಬಲಿಚಕ್ರವರ್ತಿಯ ಮನೆಯ ಬಾಗಿಲನ್ನ ಕಾಯ್ತಾ ಇದ್ದಾನೆ ಅಂದರೆ ತನ್ನನ್ನು ಅರ್ಪಣೆ ಮಾಡಿಕೊಂಡವರಿಗೆ ಪರಮಾತ್ಮ ಎಷ್ಟು ರಕ್ಷಣೆಯನ್ನು ಮಾಡ್ತಾನೆ ಅನ್ನೋದಕ್ಕೆ ಇದು ಸಾಕ್ಷಿ. ತನ್ನನ್ನೇ ತಾನು ಸಮರ್ಪಣೆ ಮಾಡ್ದ, ಎಲ್ಲವೂ ನನ್ನಿಂದಲೇ ಅನ್ನುವ ಭಾವನೆಯಲ್ಲಿದ್ದ ಬಲಿಚಕ್ರವರ್ತಿ ತನ್ನನ್ನೇ ತಾನು ನಿನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಾಗ ಅದಕ್ಕೆ ಒಲಿದು ಅವನನ್ನು ಕೆಳಗೆ ತಳ್ಳಿದ್ರೂ ಕೂಡ ಅವನ ಮನೆಯ ಬಾಗಿಲನ್ನು ಕಾಯ್ತಾ ಇದ್ದಾನೆ. ಅಷ್ಟಲ್ಲದೇನೆ ಮುಂದಿನ ಕಲ್ಪದಲ್ಲಿ ಇಂದ್ರ ಪದವಿಯನ್ನು ಕೊಟ್ಟಿದ್ದಾನೆ. ಈಗ ತಾತ್ಕಾಲಿಕವಾಗಿ ನೀನು ಮಾಡಿದ ಅಪರಾಧಕ್ಕೆ ಕೆಳಗಿರ್ತೀಯ, ಆದರೆ ನೀನು ಮಾಡಿದ ಭಕ್ತಿಗೆ ಮೆಚ್ಚಿ ನಾನು ನಿನಗೆ ಇಂದ್ರಲೋಕವನ್ನೇ ಕೊಡ್ತೀನಿ, ಇಂದ್ರನ ಆಧಿಪತ್ಯವನ್ನು ನಾನು ಕೊಡ್ತೇನೆ ಅಂತ ಹೇಳಿ ಪರಮಾತ್ಮ ಪರಿಪೂರ್ಣವಾದ ಅನುಗ್ರಹವನ್ನು ಮಾಡಿದ್ದಾನೆ. ಇದನ್ನು ನಾವು ಅನುಸಂಧಾನ ಮಾಡಿಕೊಳ್ಬೇಕು. ಇದು ಬರೀ ಯಾರಿಗೋ ಮಾಡಿದ್ದು ಅಂತಲ್ಲ, ಆ ಘಟನೆಯಿಂದ ನಮಗೇನಾಗಬಹುದು, ನಾವು ಹೇಗಿರಬೇಕು ಅನ್ನೋ ವಿಚಾರಗಳನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಮುಂದೆ ಒಂದು ಮಾತು ಹೇಳ್ತಾರೆ. ಧರಾಚ ಸಾಕ್ಷಿಣೀ ಯಾಪ್ರಾಕ್ ವರಾಹ ವಪುಷೋದ್ಧೃತ. ಧರ ಅಂದರೆ ಭೂಮಿ, ಎಲ್ಲರನ್ನೂ ಹೊತ್ತಿರತಕ್ಕಂಥವಳು. ಅವಳು ಹೊರದೇ ಇರೋಷ್ಟು ಹೊರುವಷ್ಟು ಇನ್ಯಾರೂ ಹೊರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಹೊರದು ಅವಳನ್ನು ಬೈದವರನ್ನ, ಅವಳನ್ನು ನನ್ನ ಅಧೀನದಲ್ಲಿ ಇಟ್ಕೊಳ್ಬೇಕು ಅಂದವರನ್ನ, ಅವಳ ಗಂಡನನ್ನು ಬೈದವರನ್ನ, ಎಲ್ಲರನ್ನೂ ಸಹನೆ ಮಾಡ್ತಾಳೆ. ಹಾಗಾಗಿ ಅದಕ್ಕೆ ಕ್ಷಮ ಅನ್ನೋ ಹೆಸರು, ಸರ್ವಂ ಸಹ ಅನ್ನೋ ಹೆಸರು ಬಂದಿದೆ. ಕ್ಷಮ ಅಂದರೆ ಕ್ಷಮೆ. ಭೂದೇವಿಗಿರುವಷ್ಟು ಕ್ಷಮೆ ಇನ್ಯಾರಿಗಿಲ್ಲ. ಎಲ್ಲವನ್ನೂ ಸಹನೆ ಮಾಡಿಕೊಳ್ಳುವ ಗುಣ ಅದು ಭೂದೇವಿಗೆ ಬಿಟ್ಟರೆ ಮತ್ತೊಬ್ಬರಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಇಷ್ಟು ಸಹನೆ ಅದು ಧರಾದೇವಿಗಿದೆ. ಹಾಗಾದರೆ ಈ ಸಹನೆಯನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ನಾವು ಕೆಳಗೆ ಬಿದ್ದಾಗ, ನಮಗೆ ಯಾರಾದರೂ ತೊಂದರೆಯನ್ನು ಮಾಡಬೇಕು ಅಂತ ಬಂದಾಗ ಆ ಕ್ಷಣದಲ್ಲಿಯೇ ಪರಮಾತ್ಮ ತಾನು ಬಂದು ನಮ್ಮನ್ನು ಉದ್ಧಾರ ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿ ಯಾರು ಅಂದರೆ ಧರಾಚ ಸಾಕ್ಷಿಣಿ ಯತ್ ಯಾಪ್ರಾಕ್ ವರಾಹ ವಪುಷೋದ್ಧೃತ, ಹಿಂದೆ ಆ ಹಿರಣ್ಯಾಕ್ಷ ಭೂಮಿಯನ್ನ ಕೆಳಗಡೆ ಬೀಳಿಸಿದಾಗ ಅವಳು ಏನು ಮಾಡಿದ್ಲು? ಪರಮಾತ್ಮನನ್ನು ಪ್ರಾರ್ಥನೆಯನ್ನು ಮಾಡಿದ್ದಾಳೆ. ಮಾಡಿದ್ದೇ ತಡ ವರಾಹ ರೂಪದಿಂದ ಪರಮಾತ್ಮ ತಾನು ಬಂದು ಆ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಆ ಭೂಮಿ ಯಾವ ಸ್ಥಾನದಲ್ಲಿರಬೇಕೋ ಆ ಸ್ಥಾನದಲ್ಲಿ ಇಟ್ಟಿದ್ದ. ಹಾಗಾದ್ರೆ ನಾವು ಕೆಳಗೆ ಬೀಳುವಂಥ ಸಂದರ್ಭಗಳಲ್ಲಿ ವರಾಹದೇವರ ಸ್ಮರಣೆಯನ್ನು ಮಾಡಿಕೊಂಡ್ರೆ ನಾವು ಯಾವ ಸ್ಥಾನದಲ್ಲಿರಬಹುದೋ ಆ ಸ್ಥಾನದಲ್ಲಿರಲಿಕ್ಕೆ ಸಾಧ್ಯತೆ ಇದೆ. ಅಲ್ಲ, ನಾವು ಇವತ್ತೆಲ್ಲೂ ಕೆಳಗೆ ಬಿದ್ದಿಲ್ಲ, ನಾವು ಆರಾಮಾಗಿ ಜೀವನ ನಡೆಸ್ಕೊಂಡಿದ್ದೇವೆ. ಭೂಮಿಯಲ್ಲಿ ವಾಸ ಮಾಡಬೇಕು ಅಂತಾದರೂ ವರಾಹದೇವರ ಅನುಗ್ರಹ ಬೇಕೇ ಬೇಕು. ಯಾಕೆಂದರೆ ವರಾಹದೇವರ ಆ ಭೂಮಿಯನ್ನು ಎತ್ತದೇ ಇದ್ದರೆ ಇವತ್ತು ಈ ಸ್ಥಾನದಲ್ಲಿ ನಾವಿರಲಿಕ್ಕೆ ಎಲ್ಲಿ ಸಾಧ್ಯ? ಹಾಗಾದರೆ ನಾವು ಇವತ್ತು ಇಲ್ಲಿ ಜೀವನ ನಡೆಸ್ಕೊಂಡಿದ್ದೀವಿ ಅಂತಾದರೆ ಅದಕ್ಕೆ ವರಾಹದೇವರ ಅನುಗ್ರಹ ಇದೆ. ಹಾಗಾಗಿ ವರಾಹದೇವರ ಅನುಗ್ರಹವನ್ನು ನಾವು ಅವಶ್ಯ ಪಡಿಲೇಬೇಕು. ಆ ಕಾರಣದಿಂದಾದಲೂ ನಾವು ವರಾಹದೇವರ ಸ್ಮರಣೆಯನ್ನು ಪ್ರತಿನಿತ್ಯದಲ್ಲೂ ನಾವು ಮಾಡಬೇಕು. ನಾವು ಕೆಳಗೆ ಬೀಳ್ತಾ ಇದ್ದೇವೆ ಅನ್ನುವ ಪರಿಸ್ಥಿತಿಯಲ್ಲಿ ಅದು ಯಾವುದೇ ರೀತಿ ಇರ್ಬೋದು, ಒಂದು ಧಾರ್ಮಿಕವಾದ ವಿಚಾರಗಳಲ್ಲಿ ಕೆಳಗೆ ಬೀಳ್ತಾ ಇದ್ದೇವೆ ಅನ್ನೋದಿದ್ದಾಗಲೂ, ಅಥವಾ ಲೌಕಿಕ ವಿಚಾರಗಳಲ್ಲಿ, ಸ್ಥಾನಗಳಲ್ಲಿ, ಅಥವಾ ಏನೇನೋ ತಾಪತ್ರಯಗಳಿಂದ ಕುಗ್ಗುತ್ತಾ ಇದ್ದೇವೆ, ನಮಗೇನು ಬೆಲೆ ಸಿಗಬೇಕು ಅದು ಸಿಗ್ತಾ ಇಲ್ಲ, ನಮಗೆ ಯಾವುದು ಸ್ಥಾನಮಾನಗಳು ಸಿಗಬೇಕು ಅದು ಸಿಗ್ತಾ ಇಲ್ಲ ಅಂತ ಕೊರಗಿದ್ದಾಗ, ಅಥವಾ ಧಾರ್ಮಿಕ ವಿಚಾರಗಳಲ್ಲಿ ನನಗೆ ಇಷ್ಟು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಬೀಳ್ತಾನೇ ಇದ್ದೀನಿ, ಇವತ್ತು ಇಷ್ಟು ಮಾಡಬೇಕು ಅಂದ್ಕೊಂಡಿರ್ತೀನಿ ಆಗ್ತಾ ಇಲ್ಲ, ಏನೋ ಒಂದು ಸಮಸ್ಯೆಗಳು, ಏನೋ ಒಂದು ಅಡ್ಡಿ ಆತಂಕಗಳು, ಬೇರೆ ಬೇರೆ ತೊಂದರೆಗಳು, ಒಟ್ಟಾರೆಯಾಗಿ ನಾನು ಮಾಡಬೇಕು ಅಂತ ಅಂದುಕೊಂಡ ವಿಚಾರದಲ್ಲಿ ಏಳಿಗೆ ನಾವು ಕಾಣ್ತಾ ಇಲ್ಲ ಅನ್ನುವ ಸಂದರ್ಭದಲ್ಲಿ ನಾವು ಯಾರನ್ನ ಪ್ರಾರ್ಥನೆ ಮಾಡಬೇಕು? ವರಾಹದೇವರನ್ನು. ಆ ವರಾಹದೇವರನ್ನ ಪ್ರಾರ್ಥನೆಯನ್ನು ಮಾಡಿದರೆ ನಾವು ಧಾರ್ಮಿಕವಾಗಿಯೂ ಉದ್ಧಾರ ಆಗ್ತೀವಿ. ಯಾಕೆ ಅಂದರೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಆಧಾರ ಭೂಮಿ ಬೇಕು. ಪೃಥ್ವಿತ್ವಯ ಧೃತಾ ಲೋಕಾಹ ದೇವಿತ್ವಂ ವಿಷ್ಣುನಾ ಧೃತ. ನೀನು ಎಲ್ಲರನ್ನು ಹೊತ್ತಿದ್ದೀಯಾ, ಆದರೆ ನಿನ್ನನ್ನು ಹೊತ್ತಿರೋದು ಯಾರು ಅಂದರೆ ವಿಷ್ಣು, ಒಂದು ವರಾಹ ರೂಪದಿಂದ, ಇನ್ನೊಂದು ಕೂರ್ಮ ರೂಪದಿಂದ. ಹೀಗೆ ನಾವು ಏನಾದರೂ ಒಂದು ಸತ್ಕರ್ಮಗಳನ್ನು ಮಾಡಬೇಕಾದಾಗ ವರಾಹದೇವರ ಸ್ಮರಣೆಯನ್ನು ಮಾಡ್ತೀವಿ. ಜೊತೆಗೆ ಕೂರ್ಮ ರೂಪವನ್ನು, ಕೂರ್ಮಸ್ಕಂಧೆ ಉಪವಿಷ್ಟೋಸ್ಮಿ ಅಂತಲೇ ಹೇಳೋದು. ಹಾಗಾಗಿ ಆ ಕೂರ್ಮ ರೂಪವನ್ನು ಜೊತೆಗೆ ವರಾಹದೇವರನ್ನು ಅನುಸಂಧಾನ ಮಾಡಿದರೆ ಹೇಗೆ ಕೆಳಗೆ ಬಿದ್ದ ಭೂಮಿಯನ್ನು, ತನ್ನ ಕಕ್ಷೆಯಿಂದ ಕೆಳಗೆ ಬಿದ್ದ ಭೂಮಿಯನ್ನು ವರಾಹದೇವರು ಎತ್ತಿ ಉದ್ಧಾರ ಮಾಡಿದ್ದಾರೆ. ಹೇಗೆ?
ಮುಂದೆ ಇಟ್ಕೊಂಡಿದ್ದಾರೆ, ಅಂದರೆ ತನ್ನ ಹತ್ರದಲ್ಲಿ ಇಟ್ಕೊಂಡಿರ್ತಾರೆ. ಹಾಗೆ ನಾವು ಏನೇ ಒಂದು ಸತ್ಕರ್ಮ ಮಾಡಬೇಕಾದ್ರೂ ಅದಕ್ಕೆ ಆಧಾರ ಬೇಕು, ಭೂಮಿ ಬೇಕು. ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ನಿಂತ್ಕೊಳ್ಳೋದು, ಕೂಡೋದು, ಮಲಗೋದು, ನಮ್ಮ ಜೀವನ ನಡೆಸೋದು, ಕೆಳಗೆ ಆಧಾರ ಇಲ್ಲ ಅಂತಂದ್ರೆ ನಾವು ಕುಸಿದು ಬೀಳ್ತೇವೆ. ಹಾಗಾದ್ರೆ ಬೀಳದೆ ನಮ್ಮನ್ನು ಇಲ್ಲಿ ತನಕ ತಡೆದಿದ್ದಾರಲ್ಲ, ಹೊತ್ತಿದ್ದಾರಲ್ಲ, ಮಾಡ್ತಾರೆ ಅಲ್ಲ, ಮಾಡ್ತಾನೇ ಇದ್ದಾರಲ್ವ, ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ಲಿಕ್ಕಾದ್ರೂ ನಾವು ವರಾಹದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಮಾಡಿದಾಗ ಆ ಧರಾದೇವಿಯನ್ನು, ಭೂಮಿಯನ್ನು ಹೇಗೆ ಎತ್ತಿ ಉದ್ಧಾರ ಮಾಡಿ ತನ್ನ ಸ್ಥಾನದಲ್ಲಿ, ಆ ಸ್ಥಾನದಲ್ಲಿ ಇಟ್ಟಿದ್ದಾರೋ ಹಾಗೆ ನಮ್ಮನ್ನು ಕೂಡ ವರಾಹದೇವರು ಉದ್ಧಾರ ಮಾಡ್ತಾರೆ ಅನ್ನೋದು ಯಾವ ಸಂಶಯ ಇಲ್ಲ. ಹಾಗಾದರೆ ನನಗೆ ಜೀವನದಲ್ಲಿ ಯಾರ್ಯಾರೋ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ, ನನ್ನನ್ನು ಕೆಳಗೆ ತಳ್ತಾ ಇದ್ದಾರೆ, ನನ್ನನ್ನು ಮೇಲೆ ಬರಲಿಕ್ಕೆ ಬಿಡ್ತಾ ಇಲ್ಲ. ಅದು ಹೊರಗಡೆ ಶತ್ರುಗಳಾಗಿರಬಹುದು ಅಥವಾ ಒಳಗಡೆ ಶತ್ರುಗಳಾಗಿರಬಹುದು. ಇವರಿಬ್ಬರ ಕಾಟ ತಪ್ಪಬೇಕು, ಅವರನ್ನು ದಮನ ಮಾಡಬೇಕು ಅಂದರೆ ನಮ್ಮಿಂದ ಆಗ್ತಾ ಇಲ್ಲ. ಹಾಗಾದರೆ ಏನು ಮಾಡಬೇಕು? ವರಾಹದೇವರ ಪ್ರಾರ್ಥನೆಯನ್ನು ಮಾಡಿದರೆ ಹೊರಗಡೆ ಶತ್ರುಗಳಿಂದಲೂ ನಮಗೆ ಮುಕ್ತಿ ಸಿಗತ್ತೆ, ಆಂತರಿಕ ಶತ್ರುಗಳನ್ನು ಕೂಡ ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯಗಳು ದೇವರು ವರಾಹದೇವರು ನಮಗೆ ಕೊಡ್ತಾರೆ. ಹಾಗಾದರೆ ಈ ಕುಂಟು ನೆಪಗಳನ್ನು ಹೇಳಿ ಅಥವಾ ಸರಿಯಾದ ಈ ನೆಪಗಳನ್ನು ಹೇಳಿ ನಾನು ಇಂತಹ ಕೆಲಸ ಮಾಡಲ್ಲ, ನಾನು ಬೀಳ್ತಾ ಇದ್ದೇನೆ, ನನ್ನಿಂದ ಏನು ಆಗ್ತಾ ಇಲ್ಲ ಅನ್ನೋ ಕೊರಗು ಬೇಡ ನಮಗೆ. ನಾವು ಪ್ರಾರ್ಥನೆ ಮಾಡಿದ್ರೆ ಸಾಕು. ನಾವು ನಿಜವಾಗ್ಲೂ ಬೀಳ್ತಾ ಇದ್ದೀವಿ, ನಮಗೆ ಅದರಿಂದ ಹೊರ ಬರ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವ ಸಂದರ್ಭಗಳಲ್ಲಿ, ಆದರೆ ನಾವು ಅದನ್ನು ಹೊರಗೆ ಬರಲೇಬೇಕು, ನಮಗೆ ಆ ಸ್ಥಾನ ಬೇಕು ಅಂತ ಅಪೇಕ್ಷೆ ಇದ್ದಾಗ ನಾವು ವರಾಹದೇವರನ್ನು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ಅವರು ನಮ್ಮನ್ನು ಖಂಡಿತ ನಮಗೆ ನಮ್ಮ ಸ್ಥಾನ ಏನು ಸಿಗಬೇಕೋ ಅದನ್ನು ನಮಗೆ ದೊರಕಿಸಿಕೊಡ್ತಾರೆ. ಇದಕ್ಕೆ ಸಾಕ್ಷಿ ಯಾರು ಅಂತಂದರೆ ಧರಾದೇವಿ. ಹಾಗಾದರೆ ನಮ್ಮ ಜೀವನದಲ್ಲಿ ಬರಬಹುದಾದ ಅನೇಕ ಘಟನೆಗಳೇನಿದೆಯಲ್ವ, ಈ ಎಲ್ಲ ಘಟನೆಗಳಲ್ಲೂ ನಮಗೆ ಅದು ಸಂಬಂಧಪಟ್ಟಿದೆ. ಇದು ಧರಾದೇವಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಅದು ಧ್ರುವರಾಜರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಅಥವಾ ಇದು ವಿಭೀಷಣನಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತಲ್ಲ. ಅದರ ಜೊತೆಯಲ್ಲಿ ಆ ಘಟನೆಗಳು ನಮಗೂ ಸಂಬಂಧಪಟ್ಟಿದೆ. ಹಾಗಾದರೆ ನಾವು ಇದನ್ನು ಯಾಕೆ ಕೇಳಬೇಕು ಅಂದರೆ, ಅವರು ಹೇಗೆ ನಡೆದುಕೊಂಡಿದ್ದಾರೋ ಆ ರೀತಿಯಲ್ಲಿ ನಾವು ನಡೆದುಕೊಂಡಾಗ ನಮಗೆ ಭಯ ಇರೋದಿಲ್ಲ. ಹಾಗಾದರೆ ಭಯ ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಮಾರ್ಗವನ್ನು ನಮಗೆ ರಾಜರು ಸೂಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಧರಾಚ ಸಾಕ್ಷಿಣೀ ಯಾಪ್ರಾಕ್ ವರಾಹ ವಪುಷೋದ್ಧೃತ, ಆ ವರಾಹ ರೂಪದಿಂದ ತನ್ನ ಮಡದಿಯಾದ ಧರಾದೇವಿಯನ್ನ ಎತ್ತಿ ಉದ್ಧಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮನ್ನು ಹೆಂಡತಿಯನ್ನು ಉದ್ಧಾರ ಮಾಡಿದ್ದಾರೆ ಅಂದರೆ ಮಕ್ಕಳನ್ನು ಉದ್ಧಾರ ಮಾಡ್ತಾನೆ. ಹಾಗಾಗಿ ನೀನು ಧರಾದೇವಿಯನ್ನು ಉದ್ಧಾರ ಮಾಡಿದವನು, ಅದರಲ್ಲಿ ನಾನು ಇದ್ದೇನೆ ಅಂದರೆ ನನ್ನನ್ನು ಉದ್ಧಾರ ಮಾಡಬೇಕು. ಹಾಗಾಗಿ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಧರಾದೇವಿಯನ್ನು ಎತ್ತಿ ಉದ್ಧಾರ ಮಾಡಿದಂತೆ, ಆ ಸ್ಥಾನದಲ್ಲಿ ತಂದು ಇಟ್ಟಂತೆ, ಅವಳ ದುಃಖವನ್ನು ಪರಿಹಾರ ಮಾಡಿದಂತೆ ನಮ್ಮ ದುಃಖವನ್ನು ಪರಿಹಾರ ಮಾಡಿ ನಮ್ಮ ಭಯವನ್ನು ಪರಮಾತ್ಮ ಹೋಗಲಾಡಿಸ್ತಾನೆ ಅನ್ನೋದರಲ್ಲಿ ಯಾವ ಸಂಶಯ ಇಲ್ಲ. ಆದರೆ ನಾವು ಮಾಡಬೇಕಾಗಿರೋದು ಆ ಸಂದರ್ಭದಲ್ಲಾದರೂ ದೇವರ ಪ್ರಾರ್ಥನೆಯನ್ನು ಮಾಡೋದು. ಕಷ್ಟ ಬಂದಿದೆ ಅಂತ ಹೇಳಿ ದೇವರನ್ನು ಬೈದುಕೊಳ್ಳದೆ ನನ್ನ ಪ್ರಾರಬ್ಧಕ್ಕೆ ತಕ್ಕಂತೆ ಬಂದಿದೆ ಅಂತ ಅನುಸಂಧಾನ ಮಾಡಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ದೇವರು ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ ಅನ್ನೋ ಒಂದು ಭರವಸೆಯನ್ನು ರಾಜರು ಈ ಮೂಲಕ ನಮಗೆ ತೋರಿಸಿಕೊಟ್ಟಿದ್ದಾರೆ. ಇನ್ನು ಅನೇಕ ವಿಚಾರಗಳನ್ನು ರಾಜರು ತಿಳಿಸುವವರಿದ್ದಾರೆ, ಅದನ್ನು ಮುಂದಿನ ನಾಳೆ ಪ್ರವಚನದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ.